17 ಜನ ಮಹಾರಾಜರು ಆಳ್ವಿಕೆ ಮಾಡಿದಂಥ ಒಂದು ಸಾಮ್ರಾಜ್ಯದಲ್ಲಿ ಲೇಡಿ ಎಂಟ್ರಿ ಆಗಿದ್ದು ಹೇಗೆ?
ಭೈರಾದೇವಿಗೆ ಇಬ್ಬರು ಮಕ್ಕಳು ಬರ್ತಾರೆ. ಒಂದು ಚೆನ್ನಾದೇವಿ, ಇನ್ನೊಬ್ಬಳು ಚೆನ್ನಭೈರಾದೇವಿ. ಇದು ಸಹ ದಾಳಿಗೆ ಒಳಗಾಗಿರತಕ್ಕಂತಹದ್ದು. ಮುನಿಗಳ ಸಮಾಧಿಯನ್ನು ಗುರುತಿಸಬೇಕು ಅಂತಾದರೆ ತೀರಾ ಅಪರೂಪ. ಅಂತಹ ಶ್ರೇಷ್ಠ ವ್ಯಕ್ತಿಗಳನ್ನು ಮಾತ್ರ ಈ ರೀತಿಯಾಗಿ ನಿಷಧಿ ಆಕೃತಿಯಲ್ಲಿ ನಾವು ನೋಡಲಿಕ್ಕೆ ಈಗ ಮಾಡ್ತಾ ಇರಬೇಕಾದ್ರೆ ಅವರಲ್ಲಿ ಏನಾಗತ್ತೆ, ಒಂದು ಬಾರಿ ಗಂಡು ಸಂತತಿ ಇರೋದಿಲ್ಲ. ಇಲ್ಲಿ ಕುದುರೆಗಳನ್ನು ಪಳಗಿಸಿ ಅವುಗಳಿಗೆ ಬುದ್ಧಿಯನ್ನು ಕಲಿಸಿ ಸೈನಿಕರು ಬಳಸುವ ಹಾಗೆ ಅವುಗಳನ್ನು ನಿರ್ಮಾಣ ಮಾಡಿ ನಂತರ ಅವುಗಳನ್ನು ಉಳಿಸ್ಕೊಳ್ತಾ ಇದ್ರು. ಇದನ್ನು ಹೊರತಾಗಿ ಇನ್ನೂ ಎಕ್ಸ್ಟ್ರಾ ಕುದುರೆಗಳಿರ್ತಾ ಇದ್ವು. ಅವುಗಳನ್ನು ಕೆಳದಿ ಅರಸರಿಗೆ, ವಿಜಯನಗರದ ಅರಸರಿಗೆ, ಗೋವಾದ ಸುಲ್ತಾನರಿಗಿರಬಹುದು, ಇವರಿಗೆಲ್ಲ ಮಾರ್ತಾ ಇದ್ರು. ಒಂದು 4-6 ಮಾರು ದೂರ ಅಂತರದಲ್ಲಿ ಶರಾವತಿ ನದಿ ಹರಿಯುತ್ತೆ. 1000ಕ್ಕೂ ಹೆಚ್ಚು ಬಾವಿಗಳಿಲ್ಲಿದ್ದಾವೆ. ವಿದೇಶಿ ವ್ಯಾಪಾರವನ್ನು ಮೊದಲು ಹೇಗೆ ಮಾಡಬೇಕು ಅಂತಂದು ಹೇಳಿ ಚೆನ್ನಭೈರಾದೇವಿಗೆ ಪಾಠ ಯಾವುದು ಕೇಳಿದ್ರೆ ಈ ಪದುಮಲಾದೇವಿಯ ವ್ಯವಹಾರ. ಸರ್ ಕನ್ಸ್ಟ್ರಕ್ಷನ್ನು ಇದೆಲ್ಲ ಮುರ್ಸಾಕ್ ಹೋಗ್ಬಿಟ್ಟಿದ್ದಾರೆ. ಇದು ದಾಳಿಯ ನಂತರ ಇದರ ನಿಜ ರೂಪ ಸಂಪೂರ್ಣ ಬದಲಾವಣೆಯಾಗಿದೆ. ನಮಸ್ತುಂಗ ಶಿರಶ್ಚುಂಬಿ ಚಂದ್ರ ಚಾಮರ ಚಾರವೇ ತ್ರೈಲೋಕ್ಯನಾಥಸ್ಯ ನಗರಾರಂಭ ಮೂಲಸ್ತಂಭಾಯ ಶಂಭವೇ ಅಂತಿದೆಯಲ್ವ, ಅದೇ ಉಕ್ತಿಯೊಂದಿಗೆ ಆರಂಭ ಆಗತ್ತೆ. ಭೈರವದೇವನೂ ಸಹ ಅಷ್ಟೇ. ಆತ ಇದೇ ಕಾಯ್ಕಣಿ ಅಂತ ಹೇಳಿ ಬರುತ್ತೆ ಮುರುಡೇಶ್ವರದ ಹತ್ರ, ಅಲ್ಲೊಂದು ಹೋರಾಟ ಮಾಡ್ತಾನೆ. ಆತ ಗೋವಾದ ಸುಲ್ತಾನರ ವಿರುದ್ಧನೂ ಸಹ ಹೋರಾಟ ಮಾಡ್ತಾನೆ.
ಅಲ್ಲ, ಗೋವಾದ ಸುಲ್ತಾನರ ವಿರುದ್ಧ ಹೋರಾಟ ಮಾಡುವಷ್ಟು ಇಲ್ಲಿ ಸೈನ್ಯಾಡಳಿತ ಇತ್ತ?
ಇತ್ತು ಮೇಡಮ್, ದೊಡ್ಡ ಪ್ರಮಾಣದಲ್ಲಿ ಇತ್ತು. ಯಾಕಂತಂದರೆ ಇದು 1422ರ ನಂತರ ಏನಾಗತ್ತೆ ಅಂತಂದರೆ ಎರಡು ಕವಲಾಗಿ ಒಡೆಯತ್ತೆ. ಒಂದು ಹಾಡುವಳ್ಳಿ, ಇನ್ನೊಂದು ಗೇರುಸೊಪ್ಪ.
ಎಲ್ಲಿ ಬರುತ್ತೆ ಹಾಡುವಳ್ಳಿ?
ಹಾಡುವಳ್ಳಿ ಅಂತಂದರೆ ಭಟ್ಕಳದ ಸಮೀಪ ಒಂದು 15 ಕಿಲೋಮೀಟರ್ ಅಂತರದಲ್ಲಿ ಬರುವಂಥದ್ದು ಹಾಡುವಳ್ಳಿ. ಅದನ್ನು ಸಂಗೀತಪುರ ಅಂತ ಹೇಳಿ ಕರಿತೇವೆ. ಈ ಹಾಡುವಳ್ಳಿಯಲ್ಲೇ ರಾಣಿ ಚೆನ್ನಭೈರಾದೇವಿಯ ಜನನ ಆಗತ್ತೆ. ಅವೆರಡೂ ಒಂದೇ ಮನೆತನಗಳು, ಆದರೆ ಕಾರಣಾಂತರದಿಂದ ವಿಭಾಗ ಸಂಗೀರಾಯ ಮತ್ತು ಸಂಗಮರಾಯ ಅಂತ ಇಬ್ಬರು ಬರ್ತಾರೆ. ಸಂಗೀರಾಯ ಅನ್ನುವಂಥವನು ಅಲ್ಲಿಗೆ ಹೋಗ್ತಾನೆ, ಸಂಗರಾಯ ಇಲ್ಲಿ ಉಳಿದಿರ್ತಾನೆ. ಆತನ ಅವಧಿಯಲ್ಲಿ ಗದ್ದೆಗಳನ್ನು ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ತೋಟಗಳನ್ನು ಮಾಡ್ತಾನೆ. ಈಗಲೂ ನಾವು ಸಂಗನಮಕ್ಕಿ ಅಂತ ಹೇಳಿ ನೋಡ್ತೇವೆ ನಾವು. ಸಂಗರಾಯನ ಕಾಲದಲ್ಲಿ ಅಭಿವೃದ್ಧಿ ಹೊಂದಿರತಕ್ಕಂತಹ ಪ್ರದೇಶ ಸಂಗನಮಕ್ಕಿ, ಸಂಗನಮಕ್ಕಿ ಅಂತ ಇದೆ
ಓ, ಹಾಗಾಗಿ ಆ ಹೆಸರು ಬಂದಿದ್ದು. ಓಕೆ, ನೀವು ಹೇಳ್ತಾ ಇದ್ರಿ ಗೋವಾ ಸುಲ್ತಾನರ ವಿರುದ್ಧ ಹೋರಾಟ ಮಾಡಿದ್ರು ಅಂತ. ಅಷ್ಟು ಸೈನ್ಯದ ಬಲ ಇತ್ತು ಅನ್ನೋದಕ್ಕೆ ಇಲ್ಲಿ ಅಷ್ಟೊಂದು ಜನಸಂಖ್ಯೆ ಇತ್ತು ಅಂತ ಆಲ್ರೆಡಿ ಹೇಳಿದ್ರು. ಅದ್ರ ಜೊತೆಗೆ ಯುದ್ಧ ಮಾಡ್ಬೇಕಾದ್ರೆ ತಯಾರಿಗಳೆಲ್ಲ ಹೇಗೆ ಮಾಡ್ಕೊಳ್ತಾ ಇದ್ರು?
ದೊಡ್ಡ ಪ್ರಮಾಣದಲ್ಲಿ. ಮೇಡಮ್, ನೀವು ಇನ್ನೊಂದು ತುಂಬ ಚೆನ್ನಾಗಿ ಒಳ್ಳೆಯ ಪ್ರಶ್ನೆಯನ್ನು ಮಾಡಿದಿರಿ ನೀವು. ಯುದ್ಧ ತಯಾರಿ ಹೇಗಿತ್ತು? ಮೊದಲನೇದಾಗಿ ಸೈನಿಕರ ತಯಾರಿಯಾಗಬೇಕು, ಎರಡನೇದಾಗಿ ತರಬೇತಿ ಹೊಂದಿರುವಂತಹ ಕುದುರೆ. ಇದು ತುಂಬ ಇಂಪಾರ್ಟೆಂಟು. ತರಬೇತಿ ಹೊಂದಿರುವ ಕುದುರೆಗಳು ಹೇಗೆ ತಯಾರು ಮಾಡ್ತಾಯಿದ್ರು? ಬಹುತೇಕವಾಗಿ ನಾವು ಈ ಅರಬ್ ರಾಷ್ಟ್ರಗಳಿಂದ ಕುದುರೆಗಳನ್ನು ಆಮದು ಮಾಡ್ಕೊಳ್ತಾ ಇದ್ವಿ. ಹೀಗೆ ಆಮದು ಮಾಡಿಕೊಂಡಿರ್ತಕ್ಕಂತಹ ಕುದುರೆಗಳನ್ನು
ಎಷ್ಟನೇ ಶತಮಾನದ ಬಗ್ಗೆ ನೀವು ಮಾತಾಡ್ತಾ ಇರೋದು? ಅರಬ್ ದೇಶದಿಂದ ಕುದುರೆಗಳನ್ನ ಆಮದು ಮಾಡ್ಕೊಳ್ಬೇಕು ಅಂತ ಹೇಳಿದ್ರು.
1400 500ರಲ್ಲ ಚೆನ್ನಭೈರಾದೇವಿ ಅವಧಿಯದ್ದನ್ನೇ ನಾನು ಹೇಳ್ತೇನೆ. ಅವರ ಕಾಲದಲ್ಲಿ ಕುದುರೆಗಳನ್ನು ಆಮದು ಮಾಡ್ಕೊಳ್ತಾ ಇದ್ರು. ಆಮದು ಮಾಡಿಕೊಂಡಿರ್ತಕ್ಕಂತಹ ಕುದುರೆಗಳಿಗೆ 3 ತಿಂಗಳುಗಳ ಕಾಲ ಅವುಗಳಿಗೆ ಒಂದೇ ಸ್ಥಳದಲ್ಲಿ ನೆಲೆಯಿಸಿ ಆಹಾರಗಳನ್ನು ಕೊಡ್ತಾ ಇದ್ರು. ಅವುಗಳಿಗೆ ಯಾವುದೇ ತರಬೇತಿ ಇಲ್ಲ. ಯಾಕೆಂತಂದ್ರೆ ಆ ವಾತಾವರಣದಿಂದ ನಮ್ಮಲ್ಲಿಯ ವಾತಾವರಣಕ್ಕೆ ಹೊಂದಾಣಿಕೆ ಆಗಬೇಕು ಅಂತಂದರೆ ಕೆಲವು ದಿನ ಬೇಕು. ಅದರಲ್ಲಿ ಕೆಲವಷ್ಟು ಕುದುರೆಗಳು ಸತ್ತೋಗ್ಬಿಡ್ತಾ ಇದ್ವು. ಮನುಷ್ಯರು ವಾಮಿಟ್ ಮಾಡ್ಕೊಂಡ ಹಾಗೆ ಅವು ಸಹ ವಾಮಿಟ್ ಮಾಡ್ಕೊಳ್ತಾ ಇದ್ವು, ಯಾಕೆ ವಾತಾವರಣ ವೇರಿಯೇಷನ್ ಆದವಾಗ.
ಹೌದು.
ಹಾಗೆ ಉಳಿದ ಕುದುರೆಗಳನ್ನು, ಆರೋಗ್ಯವಾಗಿ ಬಲಿಷ್ಠವಾಗಿರ್ತಕ್ಕಂತಹ ಕುದುರೆಗಳನ್ನು ತರಬೇತಿಗಾಗಿ ಕೆಲವೊಂದಿಷ್ಟು ಪ್ರದೇಶಗಳನ್ನು ಮಾಡ್ಕೊಂಡಿದ್ರು. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಹೇಳಬೇಕು ಅಂದರೆ ಇಲ್ಲಿ ಕುದುರಿಗೆ ಅಂತಿದೆ.
ಓ, ಆ ಹೆಸರು ಇದೆಯಾ?
ಕುದುರೆ ತರಬೇತಿ ಕೇಂದ್ರವನ್ನೇ ಒಳಗೊಂಡಿರ್ತಕ್ಕಂತಹದ್ದು ಕುದುರೆಗೆ.
ಹಾಗಾದ್ರೆ ಎಷ್ಟು ಕುದುರೆಗಳನ್ನ ಸಾಕಿದ್ರು ಸರ್ ಸಾಮ್ರಾಜ್ಯದಲ್ಲಿ?
ಸಾವಿರಾರು ಕುದುರೆಗಳಿದ್ದು. ಕೇವಲ ಕುದುರೆಗಳು ಇವರ ಸಾಮ್ರಾಜ್ಯಕ್ಕಾಗಿ ಮಾತ್ರ ತರಿಸ್ಕೊಳ್ತಾ ಇರಲಿಲ್ಲ. ತುಂಬ ಇಂಪಾರ್ಟೆಂಟ್ ಇದು. ನಾನು ಸಾಮ್ರಾಜ್ಯಕ್ಕೆ 1000 ಕುದುರೆ ಇದ್ರೂ ಸಾಕು ಅಂದ್ಕೊಂತೀವಿ. 2 ಕುದುರೆ ತರಬೇತಿ ಕೇಂದ್ರಗಳನ್ನು ನಾವು ಈಗಲೂ ಗುರುತಿಸ್ಬೋದು. ಒಂದು ಕುದುರೆಗೆ, ಇನ್ನೊಂದು ಕಾರಣಿ ಅಂತೇಳಿ ಘಟ್ಟದ ಮೇಲೆ ಬರುತ್ತೆ, ಅದು ಸಾಗರ ತಾಲೂಕಿನಲ್ಲಿ ಬರುತ್ತೆ. ಇವೆರಡು ಪ್ರಮುಖ ಕುದುರೆ ತರಬೇತಿ ಕೇಂದ್ರಗಳು. ಇಲ್ಲಿ ಕುದುರೆಗಳನ್ನು ಪಳಗಿಸಿ ಅವುಗಳಿಗೆ ಬುದ್ಧಿಯನ್ನು ಕಲಿಸಿ ಸೈನಿಕರು ಬಳಸುವ ಹಾಗೆ ಅವುಗಳನ್ನು ನಿರ್ಮಾಣ ಮಾಡಿ ನಂತರ ಅವುಗಳನ್ನು ಉಳಿಸ್ಕೊಳ್ತಾ ಇದ್ರು. ಇದನ್ನು ಹೊರತಾಗಿ ಇನ್ನೂ ಎಕ್ಸ್ಟ್ರಾ ಕುದುರೆಗಳಿರ್ತಾ ಇದ್ವು. ಅವುಗಳನ್ನು ಕೆಳದಿ ಅರಸರಿಗೆ, ವಿಜಯನಗರದ ಅರಸರಿಗೆ, ಗೋವಾದ ಸುಲ್ತಾನರಿಗಿರ್ಬೋದು, ಗೋಲ್ಕೊಂಡ ಬಹುಮನಿಯ ಸುಲ್ತಾನರಿಗಿರ್ಬೋದು, ಇವರಿಗೆಲ್ಲ ಮಾರ್ತಾ ಇದ್ರು. ಅದರಿಂದಲೂ ಸಹ ಆದಾಯ ಈ ಸಾಮ್ರಾಜ್ಯಕ್ಕೆ ಬರ್ತಾ ಇತ್ತು.
ಹಾಗಾದ್ರೆ ಕುದುರೆ ಮಾರುಕಟ್ಟೆ ಒಂದು ಸೆಂಟ್ರ್ ಹಬ್ ಆಗಿತ್ತು.
ಹೌದು,
ಫಾರಿನಿಂದ ತರಿಸ್ಕೊಂಡು ಇಲ್ಲಿ ಕುದುರೆನ ಮಾರೋದು, ತರಬೇತಿ ಕೊಟ್ಟು.
ತರಬೇತಿ ಮಾಡಿ ಮಾಡ್ತಾ ಇದ್ರು.
ಓಕೆ, ಅಷ್ಟು ತರಬೇತಿ ಕೊಡುವಂತ ಸ್ಕಿಲ್ಡ್ ಪರ್ಸನ್ ಇಲ್ಲಿ ಇದ್ರ?
ಇಲ್ಲಿ ಇದ್ರು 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 ಮೇಡಮ್.
ರಾಣಿ ಚೆನ್ನಭೈರಾದೇವಿ ಬರೋದಕ್ಕಿಂತ ಮುಂಚೆ ಎಷ್ಟು ಜನ ರಾಜರು ಇಲ್ಲಿ ಆಳ್ವಿಕೆ ಮಾಡಿದ್ರು?
ಬಹುತೇಕ ಒಂದು 17 ಜನರನ್ನು ನಾವು ಗುರುತಿಸ್ತೇವೆ. ಆದರೆ ಒಂದಿಷ್ಟು ಜನರ ಶಾಸನಗಳು ಬರ್ತವೆ, ಅವರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಶಾಸನಗಳನ್ನು ಹೇಳ್ತಾರೆ. ಆದರೆ ಅವೆಲ್ಲವನ್ನು ಆಧರಿಸಿ ಒಟ್ಟು 17 ಜನರನ್ನು ನಾವು ಇವತ್ತು ಗುರುತಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಒಂದು ಇಷ್ಟು 17 ಜನ ಮಹಾರಾಜರು ಆಳ್ವಿಕೆ ಮಾಡಿದಂತ ಒಂದು ಸಾಮ್ರಾಜ್ಯದಲ್ಲಿ ಲೇಡಿ ಎಂಟ್ರಿ ಆಗಿದ್ದು ಹೇಗೆ?
ಹಾಂ, ಇದು ನಿಜವಾಗೂ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ.
ಏಕೆಂದ್ರೆ ಆವಾಗ ಪುರುಷ ಪ್ರಧಾನ ಸಮಾಜ, ಸ್ತ್ರೀಯರ ಆಡಳಿತವನ್ನು ಅಷ್ಟು ಸುಲಭವಾಗಿ ಒಪ್ಕೊಳ್ತಾ ಇರಲಿಲ್ಲ.
ಹೌದು, ಸತ್ಯ. ಒಪ್ಕೊಳ್ತಾ ಇರಲಿಲ್ಲ.
ಹೇಗೆ ಸರ್ ಬಂದಿದ್ದು ರಾಣಿ ಚೆನ್ನಭೈರಾದೇವಿ? ಮೂಲತಃ ಎಲ್ಲಿ ಅವರು? ಅವ್ರದ್ದು ಒಂದು ರಾಜ ಮನೆತನನ? ಅವರ ತವರೂರು ಯಾವುದು?
ನೋಡ್ರಿ, ತುಂಬ ಇಂಪಾರ್ಟೆಂಟ್ ಇದು. 1422ರಲ್ಲಿ ಯಾವಾಗ ಈ ಸಾಮ್ರಾಜ್ಯ ಅನ್ನುವಂಥದ್ದು ಡಿವೈಡ್ ಆಗತ್ತೆ, ಒಂದು ಕೊನರು ಹೋಗಿ ಹಾಡುವಳ್ಳಿ ನೆಲೆ ನಿಲ್ಲತ್ತೆ.
ಯಾಕೆ ಡಿವೈಡ್ ಆಗುತ್ತೆ ಸರ್?
ಅಲ್ಲಿ ಅಳಿಯನಿಗೂ ಮತ್ತು ಅಳಿಯನ ಈಗ ಏನಾಗ ಸಂಗರಾಯ ಅನ್ನುವಂಥವನು ಮಗ ಸಂಗೀರಾಯ ಅನ್ನುವಂಥವನು ಮಗ ಸಂಗರಾಯ ಅನ್ನುವಂಥವನು ಅಳಿಯ.
ಈಗ ಮಗಳನ್ನು ಕೊಟ್ಟವನು ಅಳಿಯ ಆಗ್ತಾನೆ. ಹಾಗಾಗಿ ಅವರೀರ್ವರ ನಡುವೆ ಪರಸ್ಪರ ವಾಗ್ಯುದ್ಧ ಅಥವಾ ಸಂಗರಾಯ ಅನ್ನುವಂಥವನು ಇಲ್ಲಿರ್ತಕ್ಕಂತಹ ಮಂಗೇಶ ಅಂತ ಬರ್ತಾನೆ, ಅವರಿಗೆ ಅಳಿಯ ಅವನು.
ಯಾರಿಗಳಿಯ ಅವರು?
ಮಂಗಳೇಶನ ಮಂಗೇಶನ ಬರ್ತಾನೆ ಬಹುಶಃ, ಅವರಿಗೆ ಅಳಿಯ ಆಗಿರ್ತಾನೆ. ಮಗನಿಗೂ ಅಳಿಯನಿಗೂ ಈ ವಿಚಾರದಲ್ಲಿ, ಸಾಮ್ರಾಜ್ಯದ ವಿಚಾರದಲ್ಲಿ ವೈಮನಸ್ಸುಂಟಾಗತ್ತೆ. ಅನಿವಾರ್ಯವಾಗಿ ಅವ್ರು ಏನು ಮಾಡ್ತಾರೆ, ಅಳಿಯ ಸೀದಾ ಅಲ್ಲಿಗೆ ಹೋಗ್ತಾನೆ, ಹಾಡುವಳ್ಳಿಗೆ ಹೋಗ್ತಾನೆ. ಮಗನೇ ಅನ್ಸತ್ತೆ, ಅಳಿಯ ಅನ್ಸತ್ತೆ, ಇಬ್ಬರಲ್ಲಿ ಯಾರೋ ಒಬ್ಬರು ಅಲ್ಲಿಗೆ ಹೋಗ್ತಾರೆ. ಹೋದವಾಗ ಆ ಸಾಮ್ರಾಜ್ಯ ಅದನ್ನೇ ಒಂದು ಚಿಕ್ಕ ಪ್ರಾಂತ್ಯವನ್ನು ಸಾಮ್ರಾಜ್ಯವನ್ನಾಗಿಸಿಕೊಂಡು ಅವರ ವ್ಯಾಪ್ತಿಯನ್ನು ಇವ್ರ ವ್ಯಾಪ್ತಿಯನ್ನು ಒಂದು ಅಂದಾಜು ಗಡಿಯನ್ನು ಗುರುತಿಸಿಕೊಂಡಿರ್ತಾರೆ.
ಇವಾಗ ಅಣ್ಣ ತಮ್ಮರು ಡಿವೈಡ್
ಡಿವೈಡ್ ಆದ ಹಾಗೆ ಅಣ್ಣ ತಮ್ಮಂದಿರು ಡಿವೈಡ್ ಆದರೆ ಇಷ್ಟು ಎಕರೆ ಗದ್ದೆ, ಇಷ್ಟೇ ಎಕರೆ ಜಮೀನು ನಿಮಗೆ ಅಂತ ಹೇಳ್ತಾರಲ್ವ, ಹಾಗೆ ಡಿವೈಡ್ ಮಾಡ್ತಾರೆ. ಡಿವೈಡ್ ಮಾಡಿದವಾಗ ಅಲ್ಲಿರ್ತಕ್ಕಂಥವ್ರು ಏನಾಗ್ತಾರೆ ಅಂತಂದರೆ ಹಾಡುವಳ್ಳಿಯನ್ನು ಅಥವಾ ಸಂಗೀತಪುರವನ್ನು ಸಾಮ್ರಾಜ್ಯದ ಕೇಂದ್ರವನ್ನಾಗಿಸಿಕೊಂಡು ಆಳ್ವಿಕೆ ಮಾಡ್ತಾ ಇರ್ತಾರೆ. ಹೀಗೆ ಮಾಡ್ತಾ ಇರಬೇಕಾದ್ರೆ ಅವರಲ್ಲಿ ಏನಾಗತ್ತೆ, ಒಂದು ಬಾರಿ ಗಂಡು ಸಂತತಿ ಇರೋದಿಲ್ಲ. ಪದುಮಲಾದೇವಿ ಅನ್ನುವಂಥ ಒಂದು ಹೆಣ್ಣು ಮಗು ಜನನ ಆಗತ್ತೆ. ಆ ಪದುಮಲಾದೇವಿ ಏನು ಮಾಡ್ತಾಳೆ ಅಂತಂದರೆ ಆ ಹಾಡುವಳ್ಳಿಯ ಸಾಮ್ರಾಜ್ಞಿ ಆಗ್ತಾಳೆ. ಗಂಡು first time, for the first time in Saluva empire, Gerusoppa empire ಇಲ್ಲಿ ಆದವಾಗ ಅವಳು ಸಮರ್ಥವಾಗಿ ಆಳ್ವಿಕೆಯನ್ನು ನಿಭಾಯಿಸ್ತಾಳೆ.
first.
ನಾವು ತುಂಬ ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕು, ಅವಳು ಯಾವಾಗ ಅಧಿಕಾರಕ್ಕೆ ಬಂದಳೋ ಪ್ರಪ್ರಥಮ ಬಾರಿಗೆ ವಿದೇಶಿ ವ್ಯಾಪಾರಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತಾ ಹೋಗ್ತಾಳೆ. ಇವ್ರದ್ದು ಕಾಲದಲ್ಲಿ ಹೇಗಿತ್ತೋ ಹಾಗೆಯೇ ನಡ್ಕೊಂಡು ಬರ್ತಾ ಇರತ್ತೆ. ಪದುಮಲಾದೇವಿ ಕಾಲದಲ್ಲಿ ಏನಾಗತ್ತೆ, ಒಂದಿರೋದು ಎರಡಾಗ್ತಾ ಹೋಗತ್ತೆ, ಎರಡಿರೋದು ನಾಲ್ಕಾಗ್ತಾ ಹೋಗತ್ತೆ. ವಿದೇಶಿ ವ್ಯಾಪಾರವನ್ನು ಮೊದಲು ಹೇಗೆ ಮಾಡಬೇಕು ಅಂತಂದು ಹೇಳಿ ಚೆನ್ನಭೈರಾದೇವಿಗೆ ಪಾಠ ಯಾವುದು ಕೇಳಿದ್ರೆ ಈ ಪದುಮಲಾದೇವಿಯ ವ್ಯವಹಾರ.
ಓಕೆ, ಹಾಂ.
ಹಾಗಾದರೆ ಪದುಮಲಾದೇವಿಗೆ ಎಷ್ಟು ಜನ ಮಕ್ಕಳು? ಮೂವರು ಮಕ್ಕಳು ಬರ್ತಾರೆ. ಒಂದು ಭೈರಾದೇವಿ, ಇನ್ನೊಂದು ಕೃಷ್ಣದೇವರಸ, ಇನ್ನೊಬ್ಬ ದೇವರಾಯ ಅಂತ ಬರ್ತಾರೆ. ಹೀಗೆ ಪ್ರಾರಂಭದಲ್ಲಿ ದೇವರಾಯ ಇರ್ತಾರೆ, ಆ ಕಾಲಾಂತರದಲ್ಲಿ ತೀರು ಹೋಗ್ತಾರೆ. ಆ ನಂತರ ಭೈರಾದೇವಿ ಅನ್ನುವಂಥವಳು ಅವಳ ಮಗಳು. ಭೈರಾದೇವಿಗೆ ಇಬ್ಬರು ಮಕ್ಕಳು ಬರ್ತಾರೆ. ಒಂದು ಚೆನ್ನಾದೇವಿ, ಇನ್ನೊಬ್ಬಳು ಚೆನ್ನಭೈರಾದೇವಿ. ಸೊ ಈ ಚೆನ್ನಾದೇವಿ ಮತ್ತು ಚೆನ್ನಭೈರಾದೇವಿ ಅಜ್ಜಿ ಪದುಮಲಾದೇವಿ.
ಹಾಂ ಹಾಂ.
ಪದುಮಲಾದೇವಿಯ ವ್ಯವಹಾರದ ಸಂಪೂರ್ಣವಾಗಿರ್ತಕ್ಕಂತಹ ಒಂದು ಫೋಕಸ್ಸು ಚೆನ್ನಭೈರಾದೇವಿ ಮೇಲೆ ಬಿದ್ದಿರತ್ತೆ. ಹಾಗಾಗಿ ವಿದೇಶಿ ವ್ಯಾಪಾರವನ್ನು ಹೇಗೆ ಮಾಡಬೇಕು, ಆಡಳಿತವನ್ನು ಹೇಗೆ ನಡೆಸಬೇಕು, ಸಾಮ್ರಾಜ್ಯವನ್ನು ಹೇಗೆ ನಾವು ನಮ್ಮ ಅಧೀನದಲ್ಲಿ ಇಟ್ಕೊಳ್ಬೇಕು ಅನ್ನುವಂಥದ್ದನ್ನು ಬೈ ಬರ್ತ್ ನೋಡ್ತಾ ನೋಡ್ತಾ ಪದುಮಲಾದೇವಿಯನ್ನು ಚೆನ್ನಭೈರಾದೇವಿ ಕಲ್ತಿರ್ತಾಳೆ.
ChennaBhairadevi ಕಲ್ತ್ಕೊಳ್ತಾರೆ.
ಹಾಗಾಗಿ ಚೆನ್ನಭೈರಾದೇವಿಗೂ ಪದುಮಲಾದೇವಿಗೂ ಅಜ್ಜಿ ಮತ್ತು ಮಗಳು ಮೊಮ್ಮಗಳ ಸಂಬಂಧ.
ಅವಳು ಭಾಳಷ್ಟು ಸಂದರ್ಭದಲ್ಲಿ ಹೇಳ್ಕೊಳ್ತಾಳೆ, ನಿನಗೆ ಆಡಳಿತದ ಸ್ಫೂರ್ತಿ ಯಾರು, ವಿದೇಶಿ ವ್ಯಾಪಾರಕ್ಕೆಲ್ಲ ಇಷ್ಟೆಲ್ಲ ನೀನು ಒತ್ತನ್ನು ಕೊಡ್ತೀಯಲ್ವಾ, ನಿನಗೆ ಅದೇ ಇದ್ರ ಕುರಿತಾಗಿ ಯಾರು ನಿನಗೆ ಅಷ್ಟೊಂದು ಮಾಹಿತಿ ಕೊಟ್ಟರು ಕೇಳಿದ್ರೆ, ನಾನು ನನ್ನ ಅಜ್ಜಿ ಪದ್ಮಲಾದೇವಿಯನ್ನು ನೋಡಿ ನಾನು ಕಲ್ತಿದ್ದೇನೆ ಅಂತ ಹೇಳ್ತಾಳೆ ಅವಳು. ಸೊ ಹಾಗಾಗಿ ಚೆನ್ನಭೈರಾದೇವಿಗೂ ಪದ್ಮಲಾದೇವಿಗೂ ಈ ವ್ಯವಹಾರಾತ್ಮಕವಾಗಿ ಹಾಗೂ ಇದರಿಂದಾಗಿ ಹೆಣ್ಣು ಸಂತತಿಗೆ ಅಧಿಕಾರ ಸಿಗತ್ತೆ. ನಿಷಧಿ ಶಾಸನಗಳು. ನಿಷಧಿ ಅಂತಂದರೆ ಮುನಿಗಳ ಸಮಾಧಿಯಾಗಿರುವಂತಹದ್ದು ನಿಷಧಿ ಶಾಸನ ಅಂತಂದು ಹೇಳಿ ನಾವು ಕರಿತೇವೆ. ಇವುಗಳು ತೀರಾ ಅಪರೂಪ. ಮುನಿಗಳ ಸಮಾಧಿಯನ್ನು ಗುರುತಿಸಬೇಕು ಅಂತಾದರೆ ತೀರಾ ಅಪರೂಪ. ಅಂತಹ ಶ್ರೇಷ್ಠ ವ್ಯಕ್ತಿಗಳನ್ನು ಮಾತ್ರ ಈ ರೀತಿಯಾಗಿ ನಿಷಧಿ ಆಕೃತಿಯಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ. ಕೊನೆಯದಾಗಿ ಒಂದಿದೆ, ಅದು ಸಹ ನಿಷಧಿ ಶಾಸನ ಕೊನೆಯಲ್ಲಿದೆಯಲ್ವ, ಇದು ಸಹ ಮುನಿಗಳ ಸಮಾಧಿಯ ಕುರಿತಾಗಿರತಕ್ಕಂಥದ್ದು.
ಯಾವುದು
ಇದು ಸಹ ನಿಷಧಿ ಶಾಸನ.
ಅಂದರೆ ಅವ್ರು ಸಾವನ್ನಪ್ಪಿದವಾಗ ಹಾಕಿರುವಂಥ ಶಾಸನ ಇದು.
ಇಲ್ಲೆಲ್ಲ ಅಕ್ಷರಗಳಿದ್ದಾವೆ ಹಾಕಿರುವಂತಹ ಶಾಸನ, ನಿಷಧಿ ಕಲ್ಲು ಅಂತ ಹೇಳಿ ಕರಿತೀವಿ ಇದನ್ನು.
ಎಲ್ಲಿತ್ತು ಇವೆಲ್ಲ, ಹೆಂಗ್ ಸಿಕ್ಕಿದ್ವು?
ಇವೆಲ್ಲ ಇಲ್ಲೇ ಸುತ್ತಮುತ್ತ ಇದೆ. ಇಲ್ಲಿ ನಾವು ಇನ್ನೂ ಹುಡುಕ್ತಾ ಹೋದರೆ ಇಡೀ ದಿನ ಹುಡುಕಿದ್ರು ನಮ್ಮ ಸಂಶೋಧನೆ ಮುಗಿಯಲ್ಲ, ಅಷ್ಟು ದೊಡ್ಡ ಪ್ರಮಾಣದ್ದಿದು.
ಹಾಂ ಹಾಂ ಹಾಂ
ಇಲ್ಲಿಂದ ನೀವು ಇನ್ನೂ ಹೇಳ್ತೇನೆ ನಾನು, ಕಲ್ಪನೆ ಮಾಡಿಕೊಳ್ಳಿ, ಕೇವಲ ಒಂದು 4-6 ಮಾರು ದೂರ ಅಂತರದಲ್ಲಿ ಶರಾವತಿ ನದಿ ಹರಿಯುತ್ತೆ.
ಹ್ಞೂ
1000ಕ್ಕೂ ಹೆಚ್ಚು ಬಾವಿಗಳಿಲ್ಲಿದ್ದಾವೆ.
ಹ್ಞೂ
ಶರಾವತಿ ಇಲ್ಲೇ ಹರಿತಾ ಇದ್ರು ಪ್ರತಿ ಮನೆಗೊಂದು ಬಾವಿ, ಪ್ರತಿ ಗುಡಿಗೊಂದು ಬಾವಿ. ಯಾಕೆ ಮಾಡ್ತಾಯಿದ್ರು ಅಂದರೆ ಶುದ್ಧತೆಗೆ. ನಮ್ಮಲ್ಲೊಂದು ಶುದ್ಧತೆಯ ನೀರಿನ ಶುದ್ಧತೆ ಹೇಗಿರಬೇಕು ಅನ್ನುವಂಥದ್ದೇ ಹೇಳ್ತಾರೆ. 7 ಮಡಿಕೆಯಲ್ಲಿ ಸೋಸಿದ ನೀರನ್ನು ನೀವು ಬಳಸಬೇಕು ಹೇಳ್ತಾರೆ. ಅಂದ್ರೆ ಒಂದು ಬಟ್ಟೆಯನ್ನು ಈ ರೀತಿಯಾಗಿ ಮಡಿಚಿದ್ರೆ ಅದು ಒಂದು ಮಡಿಕೆ ಆಯ್ತು. ಇಂತಹ 7 ಮಡಿಕೆ ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು, ಅದರಿಂದ ಸೋಸಿರುವ ನೀರನ್ನು ನೀವು ಬಳಸಿರಿ ಹೇಳ್ತಾರೆ. ಹಾಗೆ ಸೋಸಬೇಕಾದ್ರೆ ಸಮಯ ಎಷ್ಟು ಬೇಕು, ಅದು ನಿಧಾನ ಇಳಿಯೋದಾಗತ್ತೆ. ಹೀಗೆ ಪ್ರತಿ ಮನೆಗೂ ಒಂದೊಂದು ಬಾವಿ, ಪ್ರತಿ ಗುಡಿಗೂ ಒಂದೊಂದು ಬಾವಿ. ಹಾಗಾಗಿ ಇಲ್ಲಿ 1008 ಬಾವಿಗಳಿದ್ವು, 1008 ಗುಡಿಗಳಿದ್ವು ಅಂತಂದು ಹೇಳಿ ಪ್ರತೀತಿ ಇದೆ. ಆದರೆ ನಮಗೆ ಗುರುತಿಸೋದಕ್ಕೆ ಸಿಗುವಂಥದ್ದು ಕೆಲವೇ ಎಷ್ಟು ಮಾತ್ರ. ಇದೇ ರೀತಿಯಾಗಿರ್ತಕ್ಕಂತಹ ಶಾಸನ ಇನ್ನೊಂದಿದೆ ಕಾನೂರಲ್ಲಿ. ಅದು ನಿಂದು ಇನ್ನೆರಡು ಶಾಸನಗಳಿದೆ, ಊರಲ್ಲಿದೆ ಅದು. ಅದನ್ನು ಈ ಸಾರಿ ಊರಲ್ಲೇ ಅಂದರೆ ಊರಿನ ಮಧ್ಯೆ ಕಾಡಲ್ಲಿದೆ. ಅದನ್ನು ಈ ಸರಿ ನಾನು ರೀಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಏನು ಕಾಣಿಸೋದೇ ಇಲ್ಲಲ್ಲ ಸರ್.
ಇದರಲ್ಲಿ ಏನೂ ಇಲ್ಲ ಸರ್, ಬಟ್ ಇದು ರೀಡ್ ಆಗಿದೆ, ಎಲ್ಲ ಇದೆ. ಇದಿದೆಯಲ್ವಾ ಈ ಶಾಸನ, ನಾನು ಇಷ್ಟೊತ್ತಿನ ತನಕ ಹೇಳಿದ್ನಲ್ವ, ಯೋಜನಾ ಶ್ರೇಷ್ಠಿ ರಾಮಕ್ಕ ಅನ್ನುವಂಥದ್ದು. ಆ ಯೋಜನಾ ಶ್ರೇಷ್ಠಿ ಮತ್ತು ರಾಮಕ್ಕಳ ಕುಟುಂಬದ ಕುರಿತಾಗಿ, ಅವರ ಸಾಧನೆಯ ಕುರಿತಾಗಿ, ಅವರಿಗೂ ಮತ್ತು ಸಾಳು ವಂಶಸ್ಥರಿಗೂ ಇರುವಂಥ ಸಂಬಂಧದ ಕುರಿತಾಗಿ ಬರೆದಿರುವಂತಹ ಶಾಸನವೇ ಈ ಶಾಸನ. ಇಲ್ಲಿ ಕೊನೆಯ ಭಾಗದಲ್ಲಿ ಮುಕ್ಕಾಗಿದೆಯಲ್ವಾ, ಅದೇ ಶಾಸನ ಇದು. ಇನ್ನೂ ಉತ್ಖನನ ಆಗಲಿಲ್ಲ, ಮೇಲಿರುವಂತಹದ್ದನ್ನು ಮಾತ್ರ ನಾವು ಸ್ಟೋರ್ ಮಾಡಿ ಇಟ್ಟಿದ್ದೇವೆ. ಈ ಗಳಿಗೆಯವರೆಗೂ ಇದರ ಉತ್ಖನನ ಆಗಲಿಲ್ಲ. ಹಿಂಭಾಗದಲ್ಲಿ ಇದರ ನಗರ ಎನ್ನುವಂಥದ್ದೇನು ಪ್ಲ್ಯಾನೆಡ್ ಸಿಟಿ ಅಂತ ಕರಿತೀವಲ್ವ, ಇದರ ಹಿಂಭಾಗದಲ್ಲಿ ಸಿಟಿ ಇದೆ, ಇತ್ತು, ಈಗಿದೆ. ಕುರುಹುಗಳನ್ನು ಅಷ್ಟು ನೋಡ್ಬೋದು, ಅಂಗಳಗಳನ್ನು ನೋಡಬಹುದು, ಮನೆ ಚೌಕಟ್ಟುಗಳನ್ನು ನೋಡಬಹುದು, ನೀರು ಹರಿದು ಹೋಗಲಿಕ್ಕೆ ಚರಂಡಿಗಳನ್ನು ನೋಡಬಹುದು.
ಓ,
ಎಲ್ಲ ತುಂಬ ವ್ಯವಸ್ಥಿತವಾದಂತಹ ನಗರ. ಇಲ್ಲಿಂದ 4 ಕಿಲೋಮೀಟರ್ ಉದ್ದ ಇತ್ತು.
4 ಕಿಲೋಮೀಟರ್ ಉದ್ದ ಇರುವಂತಹ ನಗರ ಅದು.
ಬೇರೆ ಏನೇನು ನೋಡಕ್ ಸಿಗುತ್ತೆ ನಮಗೆ ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಕುರುಹುಗಳು?
ಚತುರ್ಮುಖ ಬಸದಿ, ಅಲ್ಲಿಗೆ ಹೋಗ್ತೇವೆ.
ಹಾಂ.
ರಾಜಬೀದಿ, ಮೇನ್ ರಾಜಬೀದಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಜ್ವಾಲಾಮಾಲಿನಿ ಅಮ್ಮನವರ ಬಸದಿ.
ಹ್ಮ್.
ಇಲ್ಲೆಲ್ಲ ಹಾಳಾಗಿ ಹೋಗಿದೆ. ಚಂದ್ರನಾಥ ಸ್ವಾಮಿ ಬಸದಿ ಇತ್ತು.
ಹ್ಮ್.
ಇಲ್ಲಿ ನೇಮಿನಾಥ ಸ್ವಾಮಿ ಬಸದಿ ಇದೆ, ಅಲ್ಲಿಗೆ ಹೋಗೋಣವಂತೆ.
ಹ್ಮ್.
ಅದು ತುಂಬ ಸುಂದರ ಮೂರ್ತಿ, ಒಂದು 10 ಅಡಿ 12 ಅಡಿ ಎತ್ತರದಲ್ಲಿದೆ. ಅದನ್ನು ಸಹ ಯೋಜನಾ ಶ್ರೇಷ್ಠಿಯ ಕುಟುಂಬಸ್ಥನೇ ಮಾಡಿರ್ತಾನೆ.
ಹ್ಮ್.
ಯೋಜನಾ ಶ್ರೇಷ್ಠಿಯ ಕುಟುಂಬಸ್ಥರೇ ಮಾಡಿರ್ತಾರೆ. ಯೋಜನಾ ಶ್ರೇಷ್ಠಿ ಪುತ್ರ ಸೌ ಕಲ್ಲಪ್ಪ ಶ್ರೇಷ್ಠಿ ಪುಂಗವಂ ಅಂತ ಅದರಲ್ಲೇ ಇದೆ. ಕಲ್ಲಪ್ಪ ಶ್ರೇಷ್ಠಿಯ ಮಗ ಮಾಡಿದ್ದು, ಯೋಜನಾ ಶ್ರೇಷ್ಠಿಯ ಪುತ್ರನಾಗಿರ್ತಕ್ಕಂಥ ಕಲ್ಲಪ್ಪ ಶ್ರೇಷ್ಠಿಯ ಮಗ ಮಾಡಿರೋದು ಅನ್ನುವಂಥದ್ದಿದೆ. ಇದನ್ನು ಹಿರೇ ಬಸದಿ ಅಂತ ಯಾಕೆ ಕರೀತಾ ಇದ್ರು ಅಂತಂದರೆ, ಇದೇ ಭಾಗದಲ್ಲಿ ಅವರು ಕೊಟ್ಟಿರುವಂಥ ಶಾಸನಾತ್ಮಕ ಆಧಾರದ ಮೇಲೆ ಈ ಕಾಂಪೌಂಡಿನ ಪಕ್ಕದಲ್ಲಿ ಒಂದು ಬಸದಿಯ ಮೇಲೆ ಕೆಳಭಾಗದಲ್ಲಿ ಗೊಮ್ಮಟೇಶ್ವರನ ಪ್ರತಿಮೆ, ಮೇಲ್ಭಾಗದಲ್ಲಿ ನೇಮಿನಾಥರ ಪ್ರತಿಮೆ, ಶಾಂತಿನಾಥರ ಪ್ರತಿಮೆ, ಶಾಂತಿನಾಥನ ನೇಮಿನಾಥರ ಇದೆ. ಅವರ ಪ್ರತಿಮೆ ಇರತಕ್ಕಂತಹ ದ್ವಿಸ್ಥಳ, ಅಂದರೆ ಎರಡು ಅಂತಸ್ತಿನ ಒಂದು ಬಸದಿ ಇತ್ತು. ಅವು ಇಲ್ಲಿರುವಂತಹ ಎಲ್ಲ ಬಸದಿಗೂ ಅದು ಹಿರಿಯದಾಗಿ ಎತ್ತರವಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಇದನ್ನು ಹಿರೇ ಬಸದಿ ಅಂತ ಕರೆಯುವಂಥ ವಾಡಿಕೆ ಈಗಲೂ ಇದೆ.
ಸರ್, ಇದು ಒರಿಜಿನಲ್ ಬಸದಿ ಹೀಗಿರ್ತಿತ್ತಾ ಈ ಸ್ಟೈಲ?
ಅಂದರೆ ಅಲ್ಲ, ಇನ್ನೂ ಇದೆಲ್ಲ ಇತ್ತು ಸರ್ ಕನ್ಸ್ಟ್ರಕ್ಷನ್ನು, ಇದೆಲ್ಲ ಮುರ್ಸಾಕಿ ಹೋಗ್ಬಿಟ್ಟಿದ್ದಾರೆ. ಇದು ದಾಳಿಯ ನಂತರ ಇದರ ನಿಜ ರೂಪ ಸಂಪೂರ್ಣ ಬದಲಾವಣೆಯಾಗಿದೆ, ನಿಜ ರೂಪವೇ ಇಲ್ಲ, ಹಾಗಾಗಿದೆ. ಇದು ವಾಸ್ತವವಾಗಿ ವಾಸುಪೂಜ್ಯ ತೀರ್ಥಂಕರರು. ನಮ್ಮಲ್ಲಿ 24 ಜನ ತೀರ್ಥಂಕರರು ಬರ್ತಾರಲ್ಲ, ಋಷಭ, ಅಜಿತ, ಶಂಭವ, ಅಭಿನಂದನ ಹೇಗೆ ಬರ್ತಾರಲ್ವ, ಕೊನೆಯದಾಗಿ ಮಹಾವೀರ ಬರ್ತಾರೆ. ಅದರ ಮಧ್ಯದಲ್ಲಿ ವಾಸುಪೂಜ್ಯ ಅವರು ಬರ್ತಾರೆ. ಅವರ ತೀರ್ಥಂಕರರ ಬಸದಿ ಇದು. ಅವರನ್ನು ಹೇಗೆ ಗುರುತಿಸಬೇಕು ಅಂತಂದರೆ ತೀರ್ಥಂಕರರ ಪೀಠದಲ್ಲಿ 24, ಬನ್ನಿ, ಇದು ಸಹ ದಾಳಿಗೆ ಒಳಗಾಗಿರ್ತಕ್ಕಂತಹದ್ದು.
ನೋಡೋಣ. ಓಕೆ, ಹೆಂಗ್ ಗುರುತಿಸೋದು ಸರ್?
ಇಲ್ಲಿರ್ತಕ್ಕಂತಹ ತೀರ್ಥಂಕರರು ಇವರನ್ನು ಆಧರಿಸಿ ನೋಡ್ರಿ, ಸಾಮಾನ್ಯವಾಗಿ ನಮ್ಮಲ್ಲಿ ಆದಿನಾಥ ಅಥವಾ ಋಷಭನಾಥರನ್ನು ಎತ್ತರದ ಸ್ಥಾನದಲ್ಲಿ ಇಡ್ತೇವೆ.
ಹ್ಮ್. ಹ್ಮ್. ಹ್ಮ್.
ಅಂದರೆ ತೀರ್ಥಂಕರರೆಲ್ಲರೂ ಒಂದೇ ಆದ್ರೂ ಆ ವರ್ತಮಾನ ಕಾಲದ ತೀರ್ಥಂಕರರನ್ನು ಸ್ವಲ್ಪ ಎತ್ತರದ ಭಾಗದಲ್ಲಿ ಇಟ್ಟಿರ್ತೇವೆ.
ಹ್ಮ್. ಹ್ಮ್.
ಹೀಗೆ ಋಷಭ, ಅಜಿತ, ಶಂಭವ, ಅಭಿನಂದನ ಹೀಗೆಲ್ಲ ಬರ್ತಾರಲ್ವ, ಇದರ ಆಧಾರದ ಮೇಲೆ 23ನೇ ತೀರ್ಥಂಕರ ಪಾರ್ಶ್ವನಾಥ, ಮಹಾವೀರ.
ಹ್ಮ್. ಹ್ಮ್. ಹ್ಮ್.
ಹಾಗೆಯೇ ವಾಸುಪೂಜ್ಯ ತೀರ್ಥಂಕರರು, ಎಷ್ಟನೇ ತೀರ್ಥಂಕರರು ಅಂತ ನೆನಪು ಮಾಡಿ ಹೇಳ್ತೇನೆ ನಾನು.
ಹ್ಮ್.
ಇವರು ವಾಸುಪೂಜ್ಯ ತೀರ್ಥಂಕರರು. ಇದ್ರ ಬಗ್ಗೆ ಒಂದು ವಿಡಿಯೋ ಇದೆ, ನಿಮ್ಗೆ ಕಳಿಸ್ತೇನೆ ನಾನು.
ಏನು ಕೆತ್ತನೆ ಸರ್ ಆಗಿನ ಕಾಲದಿದ್ದು.
ಅಲ್ಲಿ ನೇಮಿನಾಥ ಸ್ವಾಮಿ ತೋರಿಸ್ತೇನೆ, ಚತುರ್ಮುಖ ತೋರಿಸ್ತೇನೆ ಬನ್ನಿ. ಚಾಮರದ ಅಲುಗುಗಳನ್ನು ನೋಡ್ರಿ, ಎಷ್ಟು ಚಂದ ಇದೆ ಆಕಾರ, ಇದನ್ನು ನೋಡ್ರಿ. ಇಲ್ಲೂ ಶಾಸನಗಳಿದಾವೆ, ತೊಂದರೆ ಇಲ್ಲ ಸರ್. ಇಲ್ಲೂ ಶಾಸನಗಳಿದಾವೆ ನೋಡ್ರಿ ಸರ್. ಇದೇ ನಾರ್ಮಲ್ ಶಾಸನ ಇದು.
ಹೌದಾ?
ಹ್ಞೂ, ನಾರ್ಮಲ್ ಶಾಸನ.
ಚೆನ್ನಾಗಿದೆ ಇದು ಶಾಸನ.
ಚೆನ್ನಾಗಿದೆ ಸರ್.
ಯಾವುದು ಹಳೆಗನ್ನಡನ?
ಹಳೆ ನಡುಗನ್ನಡ ಸರ್ ಇದು.
ನಡುಗನ್ನಡ.
ಹಳೆಗನ್ನಡ ಮತ್ತು ನಡುಗನ್ನಡ ಕನ್ನಡದಲ್ಲೇ ಇದೆ ಶಾಸನಗಳೆಲ್ಲ ಆಲ್ಮೋಸ್ಟ್ ಆಲ್.
ಇವ್ರದೆಲ್ಲ ರಾಣಿ ಚೆನ್ನಭೈರಾದೇವಿದೆಲ್ಲ ಕನ್ನಡದಲ್ಲೇ.
ಎಲ್ಲದು ಎಲ್ಲ ಕನ್ನಡದಲ್ಲೇ ಇದೆ ಸರ್, ಬಹುತೇಕವಾಗಿ ಕನ್ನಡದಲ್ಲಿ. ಬಾಣ ಭಟ್ಟನ ಏನು ನಮಸ್ತುಂಗ ಶಿರಶ್ಚುಂಬಿ ಚಂದ್ರಚಾಮರ ಚಾರವೇ ತ್ರೈಲೋಕ್ಯನಾಥಸ್ಯ ನಗರಾರಂಭ ಮೂಲಸ್ತಂಭಾಯ ಶಂಭವೇ ಅಂತಿದೆಯಲ್ವಾ, ಅದೇ ಉಕ್ತಿಯೊಂದಿಗೆ ಆರಂಭ ಆಗತ್ತೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.